ಅಧ್ಯಕ್ಷಣೆಯಾದಂಥ ಅನಸೂಯಮ್ಮನವರೇ ಮತ್ತು ಉಪಾಧ್ಯಕ್ಷರಾದಂಥ ಲಿಂಗರಾಜರವರೇ ಮತ್ತು ನಮ್ಮ ಮುಖಂಡರಾದಂಥ ರಾಮಚಂದ್ರಣ್ಣವರೇ, ಎಲ್ಲ ಗೌರವಾನ್ವಿತ ಆ, ಜನಪ್ರತಿನಿಧಿಗಳೇ, ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಮಂಜಣ್ಣವರೇ ಮತ್ತು ಎಲ್ಲ ಕೆ ಪಿ ಟಿ ಸಿ ಎಲ್ನ ನಮ್ಮ ಎಡಬಲಿಯವರಾದಂಥ ಗೌರಮ್ಮನವರೇ, ವಿಶ್ವನಾಥ್ ಅವರೇ ಮತ್ತು ಎಲ್ಲ ಎಸ್ ಒಗಳೇ ಮತ್ತು ಲೈನ್ ಮ್ಯಾನ್ಗಳೇ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ, ಇವತ್ತು ಸುಮಾರು ಹದಿನಾಲ್ಕು ಕೋಟಿ ವೆಚ್ಚದಲ್ಲಿ ಇವತ್ತೇನು ಎಣ್ಣೆಗೆರೆ ಭಾಗದಲ್ಲಿ ಒಂದು ಸಬ್ಸ್ಟೇಷನ್ ಆಗಿದೆ. ಖಂಡಿತ ಇದಾದರೂ ಕೂಡ ರೈತರಿಗೆ I P set ಮೇಲೆ ಒಂದು ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ಮತ್ತು ನಿಮಗೆಲ್ಲ ಒಂದು ಉತ್ತಮವಾದ ಗುಣಾತ್ಮಕವಾದಂಥ ಕರೆಂಟನ್ನು ನೀಡಲಿಕ್ಕೆ ಈ ಒಂದು ಸಬ್ಸ್ಟೇಷನ್ನು ಅನುಕೂಲ ಆಗ್ತದೆ ಅಂತ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಒಂದು ರೈತರಿಗೆ ನಾವೇನು ಕೊಡೋದು ಬೇಡ, ನೀರು, ಕರೆಂಟು, ರಸ್ತೆ ಇವು ಮೂರು ಕೊಟ್ಟರೆ ಜನ, ಗ್ರಾಮೀಣ ಪ್ರದೇಶದ ಜನ ನಮ್ಮನ್ನೇನು ಕೇಳಲ್ಲ. ಅಷ್ಟಕ್ಕೆ ನಾವು ನಾವೆಲ್ಲರೂ ಕೂಡ ಚಿಂತನೆ ಮಾಡ್ತಾ ಇರ್ತಕ್ಕಂಥದ್ದೇ ಅದು. ನಾವು ಗೌರವನವರು ಪ್ರತಿ ವಾರ ಕೂತ್ಕೊಂಡು ಚರ್ಚೆ ಮಾಡ್ತೀವಿ, ಎಲ್ಲೆಲ್ಲಿ ವಿದ್ಯುತ್ ಸ- ಸಮಸ್ಯೆ ಬರ್ತಾ ಇದೆ, ಎಲ್ಲೆಲ್ಲಿ ನೀರಿನ ಸಮಸ್ಯೆ ಬರ್ತಾ ಇದೆ, ಇದನ್ನ ಪ್ರತಿ ಸೋಮವಾರ ಕೂತ್ಕೊಂಡು ಚರ್ಚೆ ಮಾಡಿದಾಗ ಇದನ್ನ ಸುಧಾರಿಸ್ಲಿಕ್ಕೆ ನಾವು ಈಗಾಗಲೇ ನಮ್ಮ ಕಳೆದ ಸೋಮವಾರ ನಿನ್ನೆ ಮೊನ್ನೆ ನಾವು ಅಲ್ಲಿ ಇವ್ರನ್ನ ಸರ್ವೆಯನ್ನು ಕೂಡ ಕರೆಸಿ ಕೆ ಬಿ ಸಾಲ್ಕಟ್ಟೆ ಕ್ರಾಸ್ನಲ್ಲಿ ಅಲ್ಲಿ ಜಾಗನೂ ಕೂಡ ಈಗಾಗಲೇ ಗುರುತಿಸಿದ್ದೇವೆ. ಟೂ ಟ್ವೆಂಟಿ ಮೆಗಾವಾಟ್ ಅಲ್ಲಿ ಮಾಡಿದ್ರೆ ನಮ್ಮ ತಾಲೂಕಿಗೆ ಸೆಂಟರ್ ಆಗ್ತದೆ. ಸೆಂಟ್ರ್ ಸಾಲ್ಕಟ್ಟೆ ಕ್ರಾಸ್ ಅಲ್ಲಿ ಮಾಡಿದ್ರೆ ಎಲ್ಲ ಕಡೆಗೂ ಕೂಡ ನಾವು ಟೂ ಟ್ವೆಂಟಿ ಅಲ್ಲಿ ಸ್ಟೇಷನ್ ಮಾಡಿದ್ರೆ ನಮಗೆ ಇಡೀ ತಾಲೂಕಿಗೆ ಸ- ಎಲ್ಲ ಕರೆಂಟ್ನ ಒಂದು ಉತ್ತಮ ರೀ- ಗುಣಾತ್ಮಕ ಕರೆಂಟ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಚಿಂತನೆ ಮಾಡಿದ್ದೇವೆ. ನಾನೀಗಾಗಲೇ ನಮ್ಮ ನಾಯಕರಿಗೆ ಹೇಳಿದ್ದೀನಿ, ಯಾವ ತರ ಅಲ್ಲಿ ಸಾಧಕ ಬಾಧಕ ಕೆ ಕೆ ಬಿ ಕ್ರಾಸ್ ಮೇಲೆ ಎಷ್ಟು ಒತ್ತಡ ಇದೆ, ಅದನ್ನ ಕಡಿಮೆ ಮಾಡಬೇಕು ಅಂದ್ರೆ ಇಲ್ಲಿ ಮಾಡಿದ್ರೆ ನಮ್ಗೆ ಅಲ್ಲಿ ಒತ್ತಡ ಹೆಂಗ್ ಕಡಿಮೆ ಆಗ್ತದೆ, ನಮ್ಮಲ್ಲಿ ಇಲ್ಲಿ ಸುಧಾರಣೆ ಹೇಗಾಗ್ತದೆ, ಇದೆಲ್ಲದನ್ನೂ ಕೂಡ ಸಾಧಕ ಬಾಧಕಗಳನ್ನ ಎಂ ಡಿ ಅವ್ರಿಗೂ ಮತ್ತೆ ನಮ್ಮ ಸಚಿವರು ಜಾರ್ಜ್ ಸಾಹೇಬ್ರಿಗೂ ಕೂಡ ಗಮನಕ್ಕೆ ತಂದು ಶೀಘ್ರವಾಗಿ ಅದನ್ನ ಮಂಜೂರು ಮಾಡಿಸುವಂತ ಕೆಲಸ ವಿಶ್ವನಾಥ್ ಸಾಹೇಬ್ರು ಮಾಡ್ತೀನಿ. ಅದರಲ್ಲಿ ಕ- ಹಿಂದೆ ಸರಿ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಲ್ಲಿ ಇದ್ರ ಜೊತೆನಲ್ಲಿ ಇನ್ನ ಬೆಳಗುಲಿ ನಡೀತಾ ಇದೆ, ಮತ್ಕಟ್ಟದಲ್ಲಿ ನಡೀತಾ ಇದೆ, ಕೆ ಜೆ ಜೆ ಸಿ ಪುರದಲ್ಲೂ ಕೂಡ ಆಗ್ತದೆ. ಅವೆಲ್ಲ ಸಬ್ಸ್ಟೇಷನ್ಗಳು ಓಪನ್ ಆಗ್ಬಿಟ್ರೆ ನಮ್ಗೆ ಕರೆಂಟಿನ ಕೊರತೆ ಸ್ವಲ್ಪ ಕಡಿಮೆ ಆಗ್ತದೆ ಅಂತ ನನ್ನ ಭಾವನೆ. ಅದೆಲ್ಲ ಆದ್ಮೇಲೆ ಆ? ನಾ ಅದಾದ್ಮೇಲೆ ಮತ್ತೆ ಹೊಸದ್ ನಾಲ್ಕು ಕೂಡ ಪ್ರಪೋಸ್ ಮಾಡಿದ್ದೇವೆ. ಅವು ನಾಲ್ಕಾದ್ರೆ ಎಲ್ಲ ಪಂಚಾಯತಿಗೆ ಒಂದೊಂದು ಸಬ್ಸ್ಟೇಷನ್ ಮಾಡಕ್ಕೆ ನಾವು ಹೊರಟಿದ್ದೇವೆ. ಹಿಂದೆ ಎಚ್ ಡಿ ರೇವಣ್ಣವರು ಪವರ್ ಮಿನಿಸ್ಟರ್ ಆದಾಗ ನೀವು ನೋಡಿರ್ಬೇಕು, ನೀವು ಇಲಾಖೆಯವರು ದಿನಕ್ಕೆ ಒಂದೊಂದು ಪವರ್ ಸ್ಟೇಷನ್ ಉದ್ಘಾಟನೆ ಮಾಡಿದ್ರು ರೇವಣ್ಣರು ಕರೆಂಟ್ ಸಚಿವರಾದಾಗ. ಆ ತರ ಇವ್ರು ಯಾರು ಕೂಡ ಈಗ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆ ತರ ಒಂದು ಬದ್ಧತೆ ಇಟ್ಕೊಂಡು ಕೆಲಸ ಮಾಡ್ಬೇಕಾಗ್ತದೆ. ಇವತ್ತು ದಿನಕ್ಕೊಂದೊಂದು ಸಬ್ ಸ್ಟೇಷನ್ ಇಡೀ ಸ್ಟೇಟ್ ಅಲ್ಲಿ ಮಾಡಿದ್ದವಾಗ ರೇವಣ್ಣ ಪವರ್ ಮಿನಿಸ್ಟರ್ ಇದ್ದಾಗ ಇದೆಲ್ಲ ಇವತ್ತು ಸ್ಮರಿಸ್ಕೋಬೇಕಾಗ್ತದೆ. ಕೆಲಸ ಮಾಡಿದವ್ರನ್ನ ಅಲ್ಲಿ ಶ್ಲಾಘಿಸೋಣ, ಕೆಲಸ ಮಾಡಿದ್ದವ್ರನ್ನ ದಯಮಾಡಿ ಅವ್ರನ್ನ ಚುರುಕು ಮಾಡೋ ಪ್ರಯತ್ನ ಮಾಡೋಣ ಅಂತ.
ಆ ಥರ ಒಂದು ಆಲೋಚನೆ ಇರ್ಲಿ ಎಲ್ಲರದು ಮನಸ್ಥಿತಿ ಆ ಥರ ಬೆಳೆಸ್ಕೊಂಡು ಹೋಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲರೂ ತುಂಬ ಮನಸ್ಸಿಂದ ಈ ಒಂದು ಆ, ಉದ್ಘಾಟನೆ ಮಾಡಿದ್ದೇವೆ.
ಇಲ್ಲ ಇಲ್ಲ ಇಲ್ಲ. ಬೇಡ.
ಇದು ನಮ್ಮ ರೈತರಿಗೆ ಮತ್ತೆ ಇಲ್ಲಿಯ ಕುಡಿಯ ನೀರಿನ ಸಮಸ್ಯೆಗೆ ಮತ್ತೆ ಎಲ್ಲರಿಗೂ ಕೂಡ ಬೆಳಕನ್ನು ನೀಡೋ ನಿಟ್ಟಿನಲ್ಲಿ ಈ ಒಂದು ಸಬ್ ಸ್ಟೇಷನ್ ಕಾರ್ಯೋನ್ಮುಖವಾಗಿ ಕೆಲಸ ಮಾಡಲಿ ಅಂತ ಮತ್ತೊಮ್ಮೆ ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.